So hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ folic Acid Tablet ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಪ್ರೆಗ್ನೆನ್ಸಿಲಿ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ನ ಯಾವಾಗಿಂದ ತಗೊಳ್ಬೇಕು, ಏನಕ್ಕೆ ತಗೊಳ್ಬೇಕು, ಇದರಿಂದ ಏನೆಲ್ಲ ಯೂಸೇಜ್ ಇದೆ ಅನ್ನೋದ್ರ ಬಗ್ಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫೋಲಿಕ್ ಆಸಿಡ್ ಅಂತ ಹೇಳಿದ್ರೆ ಇದೊಂದು ವಿಟಮಿನ್ ಬಿ ಕಾಂಪ್ಲೆಕ್ಸ್, ಅಂದರೆ ಬಿ ನೈನ್ ಕಾಂಪ್ಲೆಕ್ಸ್. ಇದು ಪ್ರೆಗ್ನೆನ್ಸಿಲಿ ಕಂಪಲ್ಸರಿ ಈ ಟ್ಯಾಬ್ಲೆಟ್ಸ್ನ ತಗೊಳ್ಳೇಬೇಕಾಗುತ್ತೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಡಾಕ್ಟ್ರು ಫಸ್ಟ್ ಕೊಡೋದೇ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ನೇ ಅಲ್ವಾ. ಸೊ ಇದು ನಾವು ಫಸ್ಟು ತ್ರೀ ಮಂತ್ಸ್ವರೆಗೂ ನಾವು ಕಂಪಲ್ಸರಿ ಯೂಸ್ ಮಾಡ್ಕೊಳ್ಬೇಕು. ಏನಕ್ಕಪ್ಪ ಈ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡಬೇಕು ಅಂತ ಹೇಳಿದರೆ, ಸೊ ಇದು ಫಸ್ಟು ಬಿ ಪಿ ಕಂಟ್ರೋಲ್ ಆಗದೆ ಬಿ ಪಿ ಕಂಟ್ರೋಲಲ್ಲಿ ಇರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಅಂದರೆ ಬಿ ಪಿ ಪ್ರೆಗ್ನೆನ್ಸಿಲಿ ಫ್ಲಕ್ಚುಯೇಷನ್ ಇರುತ್ತೆ, ಕೆಲವರಿಗೆ ಹೈ ಆಗ್ತಾ ಇರುತ್ತೆ, ಕೆಲವರಿಗೆ ಲೋ ಆಗ್ತಾ ಇರುತ್ತೆ. ಸೊ ಈ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ನ ತಗೊಳ್ಳೋದ್ರಿಂದ ಬಿ ಪಿ ಕಂಟ್ರೋಲಲ್ಲಿರುತ್ತೆ. ಅಷ್ಟೇ ಅಲ್ಲದೆ ಹಾರ್ಟ್ ಡಿಸೀಸ್ ರಿಸ್ಕ್ನ ಕ ಅವಾಯ್ಡ್ ಮಾಡುತ್ತೆ. ಮತ್ತು ನ್ಯೂರನಲ್ ಟ್ಯೂಬ್ ಡಿಫೆಕ್ಟ್ ಆಗದೆ ಇರೋ ಥರ ಇದು ಹೆಲ್ಪ್ ಮಾಡುತ್ತೆ. ಅಂದರೆ ಬ್ರೈನ್ಗೆ ರಿಲೇಟೆಡ್ ಆಗಿ ಯಾವುದೇ ರೀತಿ ಪ್ರಾಬ್ಲಮ್ ಆಗದೆ ಇರೋ ಥರ ಈ folic Acid Tablet ನೋಡ್ಕೊಳ್ಳುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋದ್ಕಿಂತ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿದ್ದೀರಿ ಅನ್ನೋ two one or two months ಬ್ಯಾಕೆ ಈ ಟ್ಯಾಬ್ಲೆಟ್ಸ್ನ ತಗೊಳ್ಬೇಕಾಗುತ್ತೆ. ಮತ್ತು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಈ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡಬೇಕು. ಸಪೋಸ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಕ್ಕಿಂತ ಮುಂಚೆ ನಾವು ಈ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡಿಲ್ಲ ಅಂದರೆ ಅಟ್ಲೀಸ್ಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಆದ್ರೂ ಈ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ನ ನಾವು ಕಂಪಲ್ಸರಿ ತ್ರೀ ಮಂತ್ಸ್ ಯೂಸ್ ಮಾಡಬೇಕಾಗುತ್ತೆ. ಅಂದರೆ ನಾವು ಯಾವುದೇ ರೀತಿ ಫೋಲಿಕ್ ಫೋಲಿಕ್ ಆಸಿಡ್ ರಿಚ್ ಇರೋಂಥ ಫುಡ್ನ ತೊಗೊಂಡ್ರೂ ಕೂಡ ಅದ್ರ ಜೊತೆಗೆ ಕಂಪಲ್ಸರಿ ಈ ಟ್ಯಾಬ್ಲೆಟ್ಸ್ನ ತೊಗೊಳ್ಬೇಕಾಗುತ್ತೆ. ಫೋಲಿಕ್ ಆಸಿಡ್ ರಿಚ್ ಫುಡ್ ಅಂತ ಬಂದರೆ ಬೀನ್ಸ್ ಆಗಿರ್ಬೋದು, ಅಂದರೆ ಸೋಯಾಬೀನ್ ಅದಾಗಿರ್ಬೋದು, ಮತ್ತು ಪಾಲಕ್ ಸೊಪ್ಪಾಗಿರ್ಬೋದು, ಮತ್ತು ಫ್ರೂಟ್ಸಲ್ಲಿ ಬನಾನಾ ಮತ್ತು ಅವಕಾಡೋ ಮತ್ತು ಆರೆಂಜು. ಸೊ ಇದರಲ್ಲೆಲ್ಲ ಫೋಲಿಕ್ ಆಸಿಡ್ ರಿಚ್ ಅನ್ನೋದು ಸೊ ಜಾಸ್ತಿನೇ ಇರುತ್ತೆ. ಸೊ ನಾವು ಪ್ರೆಗ್ನೆನ್ಸಿಲಿ ಈ ಥರ ಫುಡ್ನ ತೊಗೊಂಡು ಅದ್ರ ಜೊತೆಗೆ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ನು ಕೂಡ ಅಪ್ ಟು ತ್ರೀ ಮಂತ್ಸ್ವರೆಗೂ ತೊಗೊಳ್ಬೇಕಾಗುತ್ತೆ. ಸೊ ಇಷ್ಟ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದು ಸಿಂಪಲ್ ಆಗಿ ನಾನು ಫೋಲಿಕ್ ಆಸಿಡ್ ಬಗ್ಗೆ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, take care.